ಶ್ಲೋಕಗಳನ್ನು. ಮೂರನೆಯ ಶ್ಲೋಕ ಶಿವನ ಒಂದು ಮುಖಗಳ ಬಗ್ಗೆ ವಿಶೇಷವಾದ ನಮಗೆ ಮಾಹಿತಿಯನ್ನು ಕೊಡುವಂತಹದ್ದು ಮಾತ್ರ ಅಲ್ಲ, ಅಂತಹ ಆ ಶಿವನ ಪಂಚಮುಖಗಳ ಉಪಾಸನೆಯಿಂದ ಏನು ನಮಗೆ ಸಿಗುತ್ತದೆ, ಏನು ಹೊರಟು ಹೋಗ್ತದೆ ಅದನ್ನು ತಿಳಿಸ್ಕೊಂಡು ಹೋಗ್ತಾರೆ. ಆ ಮಂತ್ರ, ಆ ಶ್ಲೋಕ ಹೀಗಿದೆ: ಮಹೇಶ ಮಹಿತೋಸಿ ತತ್ಪುರುಷ ಪೂರುಷಾಗ್ರ್ಯೋ ಭವಾನ ಘೋರ ರಿಪುಘೋರತೆ ನವಮವಾಮ ದೇವಾಂಜಲಿ ನಮಃ ಸಪದಿ ಜಾತತೆ ತ್ವಮಿತಿ ಪಂಚರೂಪೋಂಚಿತಃ ಪ್ರಪಂಚಯ ಚ ಪಂಚವೃನ್ಮಮ ಮನಸ್ತಮಸ್ತಾಡಯ. ಇದು ಈ ಶ್ಲೋಕ ಮೂರನೆಯದ್ದು. ಇದರಲ್ಲಿ ನಾರಾಯಣ ಪಂಡಿತಾಚಾರ್ಯರು ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಹೇ ಶಿವನೇ, ಪಂಚಮುಖನಾದ ಶಿವನೇ, ಅದು ಯಾವುದು ಪಂಚಮುಖಗಳು ಅಂತ ಹೇಳಿದರೆ ಶಿವನ ಪಂಚಮುಖಗಳು ತತ್ಪುರುಷ, ಸದ್ಯೋಜಾತ, ಅಘೋರ, ವಾಮದೇವ, ಈಶಾನ ಅಂತ ಐದು ಮುಖಗಳು ಶಿವನಿಗೆ. ಸಾಮಾನ್ಯವಾಗಿ ನಾವು ಯಾವುದೇ ಕ್ಯಾಲೆಂಡ್ರಲ್ಲೂ ಕೂಡ ಅಥವಾ ಯಾವುದೇ ಒಂದು ಶಿವನ ದೇವಸ್ಥಾನದಲ್ಲೂ ಕೂಡ ಐದು ಮುಖದ ಮುಖದ ಒಂದು ಶಿವನ ರೂಪವನ್ನು ಕಂಡದ್ದು ಬಹಳ ಕಮ್ಮಿ. ಕೆಲವು ಕಡೆ ನಾವು ನೋಡ್ಬೋದಷ್ಟೇ. ನೇಪಾಳ ಪಶುಪತಿ ದೇವಸ್ಥಾನದಲ್ಲಿ ಐದು, ನಾಲ್ಕು ಕಡೆ ನಾಲ್ಕು ಒಂದು ಶಿವನ ನಾಲ್ಕು ಒಂದು ಮುಖಗಳು. ಆದರೆ ನಿಜವಾಗಿಯೂ ಕೂಡ ಐದು ಮುಖದವ ಶಿವ ಅಂತ ಹೇಳ್ತಾರೆ. ಇದು ಆಗಮಶಾಸ್ತ್ರಗಳಲ್ಲಿ ಶಾಸ್ತ್ರಗಳಲ್ಲಿ ಪ್ರಸಿದ್ಧವಾಗಿರುವಂಥದ್ದು. ಆ ಒಂದೊಂದು ಮುಖವೂ ಕೂಡ ಒಂದೊಂದು ಬಣ್ಣದಿಂದ ಕೂಡಿದ್ದಾಗಿದೆ. ಇದು ಇನ್ನೊಂದು ವೈಶಿಷ್ಟ್ಯ. ಅಷ್ಟು ಮಾತ್ರ ಅಲ್ಲ, ಆ ಶಿವನ ಒಂದೊಂದು ಮುಖವೂ ಕೂಡ ಒಂದೊಂದು ರೀತಿಯದ್ದಾಗಿದೆ. ಅಷ್ಟು ಮಾತ್ರ ಅಲ್ಲ, ಈ ಐದು ಮುಖಗಳೇನಿದೆ, ಈ ಐದು ಮುಖಗಳ ಉಪಾಸನೆಯು ಕೂಡ ಬಹಳ ವಿಶಿಷ್ಟವಾಗಿದೆ. ಒಂದೊಂದಕ್ಕೆ ಒಂದೊಂದು ರೀತಿ ಮಂತ್ರವನ್ನ ಆಗಮಶಾಸ್ತ್ರ ತಿಳಿಸ್ಕೊಂಡು ಹೋಗ್ತದೆ. ಆ ಒಂದೊಂದು ಮುಖವನ್ನ ಯಾವ ಯಾವ ಮಂತ್ರದಿಂದ ಉಪಾಸನೆಯನ್ನ ಮಾಡಬೇಕು, ಅದರಿಂದ ಏನು ಫಲ ಸಿಗ್ತದೆ, ಅದನ್ನ ಭಾಗವತವೂ ಕೂಡ ಸೂಕ್ಷ್ಮವಾಗಿ ತಿಳಿಸಿದ್ದುಂಟು. ಹೇಗೆ ಆ ಪಂಚಮುಖದ ಉಪಾಸನೆಯನ್ನ ಮಾಡ್ಕೊಂಡು ಬರುವಂತಹದ್ದು ಅಂತ. ಅದರಲ್ಲಿ ಮೊದಲನೆಯದು ಮಹೇಶ ಮಹಿತೋಸಿ. ಮೊದಲನೆಯ ರೂಪ ಮಹೇಶಾನ ಅಂತ. ಈ ಮಹೇಶಾನ ಎಂಬಂತಹ ಶಿವನ ಆ ಮುಖ ಏನಿದೆ, ವಾಸ್ತವಿಕವಾಗಿ ಇದು ಯಾವ ಕಡೆ ತಾನು ವ್ಯಾಪಿಸಿಕೊಂಡಿರುವಂತಹ ರೂಪ ಅಂತ ಹೇಳಿದ್ರೆ ಮಧ್ಯದಲ್ಲಿ ಅಂತ ಹೇಳ್ತಾರೆ. ಅಂದ್ರೆ ಶಿವನದ್ದು ಐದು ಮುಖಗಳು ಯಾವ ರೀತಿ ಇವೆ ಅಂತ ಹೇಳಿದ್ರೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ನಾಲ್ಕು ದಿಕ್ಕಿಗೆ ನಾಲ್ಕು ಮುಖಗಳು. ಮತ್ತೆ ಈ ನಾಲ್ಕು ಮುಖಗಳ ಮೇಲೆ ಇರುವಂತಹ ಮುಖ ಒಂದು ಐದನೇ ಮುಖ. ನಾಲ್ಕು ಮುಖಗಳ ಮೇಲೆ ಇದೆ ಐದನೆಯ ಮುಖ ಅದು. ಹೀಗೆ ಐದು ಮುಖಗಳು ಅಂದ್ರೆ ನೋಡಿ, ಚತುರ್ಮುಖನಿಗೆ ನಾಲ್ಕು ಮುಖ, ಇದೊಂದು ವಿಚಿತ್ರ.
ಚತುರ್ಮುಖ ನಾಲ್ಕು ಮುಖವುಳ್ಳವ, ಅವನ ಮಗ ಶಿವ ಐದು ಮುಖವುಳ್ಳವ, ಶಿವನ ಮಗ ಸುಬ್ರಹ್ಮಣ್ಯ ಆರು ಮುಖವುಳ್ಳವ. ಷಣ್ಮುಖ ಅಂತ ಹೇಳಿದ್ರೆ ಚತುರ್ಮುಖನ ಮಖ ಮಗ ಪಂಚಮುಖ, ಪಂಚಮುಖನ ಮಗ ಷಣ್ಮುಖ. ಈ ರೀತಿ ಇದೊಂದು ವಿಚಿತ್ರವಾಗಿರುವಂಥದ್ದು. ಅದರಲ್ಲಿ ಆ ಶಿವನ ಮುಖಗಳ ಉಪಾಸನೆಯನ್ನು ಹೇಳ್ತಾ ಹೇಳ್ತಾರೆ, ಮಹೇಶ ಮಹಿತೋಸಿ, ಏ ಮಹೇಶಾನನೇ, ನೀನು ಮಹಿತೋಸಿ. ಯಾಕೆ ಮಹೇಶಾನ ಅಥವಾ ಮಹೇಶ ಅಂತ ಕರೆಯಲ್ಪಡ್ತೀಯ ಅಂತ ಹೇಳಿದ್ರೆ ಎಲ್ಲರಿಂದಲೂ ಕೂಡ ಪೂಜಿಸಲ್ಪಡುವವನಾದ್ದರಿಂದಾಗಿ. ಯಾರು ಭಕ್ತರಿದ್ದಾರೆ, ಯಾರು ಇಂದ್ರಾದಿ ದೇವತೆಗಳಿದ್ದಾರೆ, ಅವರೆಲ್ಲರೂ ನಿನ್ನನ್ನು ಪೂಜಿಸ್ತಾರೆ. ಮಹಾಪೂಜಾಯಾಮ್ ಅಂತ ಪೂಜಿಸಲ್ಪಡುವವ, ಗೌರವಿಸಲ್ಪಡುವವ ನೀನು. ಅದರಿಂದಾಗಿ ನೀನು ಮಹೇಶ ಅಂತ. ಇದು ಮಹೇಶಾನ ಅಂತ ಮೇಲೆ ಇರುವಂತಹ ಒಂದು ಶಿವನ ಮುಖ. ಈ ಶಿವನ ಈ ಮುಖದ ಬಣ್ಣ ಏನು ಅದನ್ನು ಕೂಡ ಹೇಳ್ತಾರೆ ನೋಡಿ. ಇದು ಶ್ಯಾಮಳ ವರ್ಣದ ಮುಖ ಅಂತ. ಶ್ಯಾಮಳ ವರ್ಣ ಅಂದ್ರೆ ಕಡು ನೀಲಿ ಬಣ್ಣ ಅಂತಾನೂ ಕರೆಯುವುದುಂಟು, ಅಥವಾ ಕೆಲವು ಕಡೆ ಬೇರೆ ರೀತಿಯಿಂದಲೂ ಕೂಡ ಹೇಳಿದ್ದುಂಟು, ಒಳ್ಳೆ ಮುತ್ತಿನಂತೆ ಇರುವಂತಹ ಮುಖ ಅಂತ. ಅಂದ್ರೆ ಒಟ್ಟಿಗೆ ಬಣ್ಣ ಬಣ್ಣದ ಮುಖ ಅದು, ಅಥವಾ ಕಡು ನೀಲಿಯ ಮುಖ, ಈಶಾನ ಎನ್ನುವಂತಹ ಮುಖ ಏನಿದೆ ಆ ಮುಖವನ್ನು ಹೇಳ್ತಾರೆ, ನೀನ್ ಈ ರೀತಿ ಆ ಈಶಾನ ಎಂಬ ಮುಖದಿಂದ ಕೂಡಿದವನಾಗಿದೆಯಾ. ಎರಡನೇದೇನೆಂದು ಹೇಳಿದ್ರೆ ತತ್ಪುರುಷ ಪುರುಷಾಗ್ರ್ಯೋ ಭವಾನ್. ಎರಡನೇ ಮುಖ ಯಾವುದು ಅಂದ್ರೆ ತತ್ಪುರುಷ ಅಂತ. ಈ ತತ್ಪುರುಷ ಎಂಬಂತಹ ಮುಖ, ಈ ತತ್ಪುರುಷ ಮುಖ ಏನಿದೆ ಇದು ಪೂರ್ವ ದಿಕ್ಕಿಗೆ ಇರುವಂತಹ ಶಿವನ ಮುಖ. ಇದು ಕೂಡ ಪ್ರಶಾಂತವಾಗಿರುವ ಮುಖ. ಅಂದ್ರೆ ನೋಡಿ, ಒಂದೊಂದು ಮುಖ ಒಂದೊಂದು ರೀತಿಯದ್ದು ಶಿವನದ್ದು. ಇದು ಕೂಡ ಪ್ರಶಾನ್ ಪ್ರಶಾಂತವಾದ ಜಟೆಯಿಂದ, ಚಂದ್ರನ ಕಲೆಯಿಂದ ಕೂಡಿರುವಂತಹ ಮುಖ ಶಿವನದ್ದು ತತ್ಪುರುಷ. ಆ ಈಶಾನವು ಕಾಡೆ ಮೊದಲು ನೋಡಿದ್ವಲ್ಲ ಮಹೇಶಾನ, ಆ ರೂಪವೂ ಹಾಗೇನೆ ಮಂದಸ್ಮಿತದಿಂದ ಕೂಡಿರುವಂತಹ, ಚಂದ್ರನ ಕಲೆಯನ್ನು ತಲೆಯ ಮೇಲೆ ಹೊತ್ತಿರುವಂತಹ ಶಿವನ ರೂಪ. ಇದು ಎರಡನೆಯದು ತತ್ಪುರುಷ. ಯಾಕೆ ತತ್ಪುರುಷ ಅಂತ ಕರೀತಾರ ಆ ರೂಪಕ್ಕೆ, ಆ ಮುಖಕ್ಕೆ ಅಂತ ಹೇಳಿದ್ರೆ, ಪುರುಷಾಗ್ರ್ಯೋ ಭವಾನ್, ನೀನು ಉಳಿದ ಯಾರು ಜೀವರಾಶಿಗಳಿದ್ದಾರೆ ಆ ಎಲ್ಲರನ್ನು ಮೀರಿ ನಿಂತವ ನೀನು. ಅದಕ್ಕೆ ನಿನಗೆ ತತ್ಪುರುಷ. ತತ್ ಎನ್ನುವಂತಹ ಶಬ್ದಕ್ಕೆ ಸಂಸ್ಕೃತದಲ್ಲಿ ಅನೇಕ ಅರ್ಥ. ಅದರಲ್ಲಿ ಒಂದೇನು ಶ್ರೇಷ್ಠ ಅಂತ, ಶ್ರೇಷ್ಠ ಪುರುಷನಾಗಿರುವವ ನೀನು. ಅದರಿಂದಾಗಿಯೇ ನಿನಗೆ ಪಶುಪತಿ ಅಂತಲೇ ಹೆಸರು. ಉಳಿದ ಎಲ್ಲರೂ ಪಶುಗಳು, ಅವುಗಳನ್ನ ನೀನು ರಕ್ಷಣೆ ಮಾಡುವವ, ಅದರಿಂದ ಪಶುಪತಿ ಅಂತಹ ಏ ತತ್ಪುರುಷನೇ, ನಿನ್ನ ತತ್ಪುರುಷ ಎಂಬಂತಹ ಮುಖಕ್ಕೆ ನಾನು ನಮಸ್ಕಾರವನ್ನು ಮಾಡ್ತಾ ಇದ್ದೇನೆ. ಪೂರ್ವ ದಿಕ್ಕಿಗೆ ಮುಖ ಮಾಡಿರುವಂತಹ ನಿನ್ನ ಮುಖ ಅದು ಅದು ಯಾವ ಬಣ್ಣದಿಂದ ಕೂಡಿದೆ ಅಂದ್ರೆ ವಿದ್ಯುತ್ ಅಂತ ಹೇಳ್ತಾರೆ. ಅಂದ್ರೆ ಮಿಂಚಿನ ಬಣ್ಣ, ಮಿಂಚಿನ ಬಣ್ಣದಿಂದ ಕೂಡಿರುವಂತಹ ಮುಖ ಅದು ತತ್ಪುರುಷ ಎಂಬಂತಹ ಮುಖ. ಹಾಗೆ ಮೂರನೆಯ ಮುಖ ಶಿವನದ್ದು ಅಘೋರ ರಿಪುಘೋರತೆ, ಅಘೋರ ಎಂಬಂತಹ ಮುಖ.
ಯಾಕೆ ನಿನಗೆ ಅಘೋರ ಅಂತ ಕರೀತಾರೆ ಅಂತ ಹೇಳಿದ್ರೆ, ವಾಸ್ತವಿಕವಾಗಿ ಘೋರ ಅಲ್ಲ ಅಂತ. ಘೋರ ಅಂದ್ರೆ ಭಯಂಕರ, ಭಯಂಕರ ಅಲ್ಲದ ರೂಪ ಇದು ಅಂತ. ಯಾರಿಗೆ ಭಯಂಕರ ಅಲ್ಲ ಅಂದ್ರೆ ಭಕ್ತರಿಗೆ, ಸಾತ್ವಿಕರಿಗೆ, ಭಗವದ್ ಭಕ್ತರಿಗೆ ಮಾತ್ರ. ಉಳಿದವರು ಎಲ್ರಿಗೂ ಕೂಡ ರಿಪುಘೋರ, ಶತ್ರುಗಳಿಗೆ ಅತ್ಯಂತ ಭಯಂಕರವಾದ ರೂಪ ಅದು ಅಘೋರ ಎಂಬಂತದ್ದು. ಯಾಕಂತ ಹೇಳಿದ್ರೆ ಈ ಅಘೋರ ರೂಪದ ಒಂದು ವೈಶಿಷ್ಟ್ಯ ಏನಂದ್ರೆ, ಇದು ದಕ್ಷಿಣಕ್ಕೆ ಮುಖ ಮಾಡಿರುವ ಶಿವನ ಮುಖ ಇದು. ದಕ್ಷಿಣ ದಿಕ್ಕಿಗೆ ಮುಖ ಮಾಡಿರುವಂತಹ ಶಿವನ ಮುಖ. ಇದರ ಬಣ್ಣ ಯಾವುದು ಅಂತ ಹೇಳಿದ್ರೆ ಕಪ್ಪು ಬಣ್ಣ. ಕಪ್ಪು ಬಣ್ಣದ ಮುಖ ಇದು ಶಿವನದ್ದು. ಇದು ಮಾತ್ರ ಬಹಳ ಉಗ್ರವಾದ ಶಿವನ ಮುಖ ಅಂತ ಹೇಳ್ತಾರೆ. ದಕ್ಷಿಣ ದಿಕ್ಕಿನ ಕಡೆಗೆ ವ್ಯಾಪಿಸಿರುವಂತಹ ಈ ಶಿವನ ಮುಖ ಏನಿದೆ, ಅಘೋರ ರೂಪ, ಇದು ಹೆಸರಿಗೆ ಮಾತ್ರ ಅಘೋರ, ಆದರೆ ಭಾರೀ ಘೋರ ಇದು. ಯಾರಿಗೆ ಅಂದ್ರೆ ಶತ್ರುಗಳಿಗೆ, ದುಷ್ಟರಿಗೆ ಮಹಾಭಯಂಕರವಾದ ರೂಪ ಇದು. ದಕ್ಷಿಣ ಕಡೆಗೆ ಇರುವಂತಹ ಮೂರ್ತಿ ಇದು, ದಕ್ಷಿಣಾಮೂರ್ತಿ ಅಂತ ರೂಪ ಇದು. ಅದಕ್ಕೆ ಹೇಳ್ತಾರೆ ಅಘೋರ ನಿನ್ನ ರೂಪ, ಆದರೆ ರಿಪು ಶತ್ರುಗಳಿಗೆ ಮಾತ್ರ ಮಹಾಭಯಂಕರವಾದ ರೂಪ ಅದೊಂದು. ಹಾಗೆ ಅನವಮ ವಾಮದೇವಾಂಜಲಿ, ನಾಲ್ಕನೆಯ ರೂಪ ಅಂದ್ರೆ ನಾಲ್ಕನೆಯ ಮುಖ ಶಿವನದ್ದು. ಅದ್ಯಾವುದು ಅಂದ್ರೆ ವಾಮದೇವ ಅಂತ. ಈ ವಾಮದೇವ ಎನ್ನುವಂತಹ ರೂಪ ಏನಿದೆ, ಮುಖ ಏನಿದೆ, ಇದು ಉತ್ತರಕ್ಕೆ ಮುಖ ಮಾಡಿರುವ ಶಿವನ ಒಂದು ಮುಖ, ಉತ್ತರದ ಕಡೆಗೆ ಇರುವಂತಹ ಶಿವನ ಮುಖ ವಾಮದೇವ ಅಂತ. ಯಾಕೆ ವಾಮದೇವ ಅಂತ ಅದಕ್ಕೆ ಹೆಸರು ಅಂದ್ರೆ, ಹೆಸರೇ ಹೇಳುವಾಗೆ ಬಹಳ ಚಂದವಾದ ಮುಖ ಅಂತ, ಸುಂದರವಾದ ಮುಖ. ವಾಮ ಅಂದ್ರೆ ಸುಂದರ, ಸುಂದರವಾದ ಮುಖ. ಶಿವನೇ ಅತ್ಯಂತ ಸುಂದರನಾದ ದೇವ, ಅದಕ್ಕೆ ವಾಮ ದೇವ, ಸುಂದರನಾದ ದೇವ. ಅದಕ್ಕೆ ಮೊದಲು ಹೇಳಿದ್ದು, ಯಾವಾಗ ನಿನ್ನ ರೂಪವನ್ನು ನೋಡ್ತೇನೆಯ್ಯ ನಾನು ಅಂತ ಶಿವನ ಬಳಿ ಪ್ರಾರ್ಥನೆ ಮಾಡಿದೆ. ಯಾಕಂದ್ರೆ ಅಷ್ಟು ಚಂದವಾದ ರೂಪ ನಿಂದು ಅಂತ. ಅದರಲ್ಲೂ ಈ ಮುಖ ತುಂಬಾ ಚಂದ ಅಂತೆ, ಉತ್ತರದ ಕಡೆಗೆ ಇರುವಂತಹ, ಅದಕ್ಕೆ ವಾಮದೇವ. ಅಥವಾ ಇನ್ನೊಂದೇನು ಅಂತ ಹೇಳಿದ್ರೆ, ವಾಮ ಅಂತ ಹೇಳಿದ್ರೆ ನಾಶಕ ಅಂತ. ಯಾರು ದುಷ್ಟರಿದ್ದಾರೆ, ದುಷ್ಟರನ್ನ ನಾಶ ಮಾಡುವಂತಹ ದೇವರು ವಾಮದೇವ. ಆ ಮುಖವೂ ಕೂಡ ಅಂಥದ್ದೇ. ಇದನ್ನ ಐದು ಮಂತ್ರಗಳು ಈ ಒಂದೊಂದು ಮುಖವನ್ನು ಹೇಳ್ತಾ ಇದೆ, ನೀವು ಕೇಳಿರಬಹುದು. ಒಂದೊಂದನ್ನು ಹೇಳುವಂತ ಇವಾಗ ಅಘೋರ ಏನಿದೆ, ಆ ಅಘೋರ ಎಂಬಂತಹ ಶಿವನ ಮುಖವನ್ನ ಪ್ರತಿಪಾದ್ಯ ಪ್ರತಿಪಾದಿಸುವಂತಹ ಮಂತ್ರವೇ ಅಘೋರೇ ಏಭ್ಯೋ ತಘೋರೇ ಏಭ್ಯೋ ಮಂತ್ರ ಕೇಳಿರ್ಬೋದು ನೀವು. ಹಾಗೆಯೇ ವಾಮದೇವ ಎಂಬಂತಹ ಮುಖ ಏನಿದೆ, ಶಿವನ ಮುಖ, ಅದನ್ನ ಪ್ರತಿಪಾದಿಸುವಂತಹ ಮಂತ್ರವೇ ವಾಮದೇವಾಯ ನಮೋ ಜ್ಯೇಷ್ಠಾಯ ಎಂಬಂತಹ ಮಂತ್ರ. ಅದೇ ರೀತಿ ತತ್ಪುರುಷ ಮುಖ ಏನಿದೆ, ಅದನ್ನ ಪ್ರತಿಪಾದಿಸುವಂತಹ ಮಂತ್ರವೇ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ಆ ಮಂತ್ರ. ಅದೇ ರೀತಿ ಸದ್ಯೋಜಾತ ಎಂಬಂತಹ ಮುಖ ಏನಿದೆ, ಇದು ಐದನೆಯ ಮುಖ.
ಆ ಐದನೆಯ ಮುಖ ಏನಿದೆ ಇದನ್ನು ಹೇಳ್ತಾರೆ ನಮಃ ಸಪದಿ ಜಾತತೆ. ಐದನೆಯ ಮುಖ ಸದ್ಯೋಜಾತ. ಯಾತಕ್ಕದಕ್ಕೆ ಸತ್ಯೋಜಾತ ಅಂತ ಹೆಸರು ಅಂತ ಹೇಳಿದ್ರೆ ಕೂಡ್ಲೆ ಹುಟ್ಟುವ ಮುಖ ಅಂತ. ಕೂಡ್ಲೆ ಹುಟ್ಟುವವನು. ಇದು ಶಿವನಿಗೂ ಅನ್ವಯವಾಗುವಂತಹದ್ದು. ಈ ಏನು ಬರೀ ಮುಖಗಳಿಗೆ ಮಾತ್ರ ಅಲ್ಲ, ತತ್ಪುರುಷ, ವಾಮದೇವ, ಸದ್ಯೋಜಾತ, ಮಹೇಶಾನ, ಶಿವನನ್ನು ಕುರಿತು ಹೇಳುವಂತಹ ವಿಶೇಷಣಗಳಿದೆಲ್ಲ. ಅದು ಹೇಗಂತ ಹೇಳಿದ್ರೆ, ಯಾರು ಧ್ಯಾನ ಮಾಡ್ತಾರೆ, ಧ್ಯಾನ ಮಾಡೋರಿಗೆ ಧ್ಯಾನ ಮಾಡುವವರಿಗೆ ಕೂಡ್ಲೆ ಪ್ರಕಟಗೊಳ್ಳುವ ರೂಪ, ಅದಕ್ಕೆ ಸದ್ಯೋಜಾತ ಅಂತ. ಸದ್ಯ ಅಂದ್ರೆ ಕೂಡ್ಲೆ ಅಂತ ಅದನ್ನು ಹೇಳ್ತಾರೆ ಸಪದಿಜಾತ. ಸಪದಿಜಾತ ಅಂದ್ರೆ ಕೂಡ್ಲೆ ಹುಟ್ಟುವವ ಅಂತ. ಈ ವಿಶೇಷವಾಗಿ ಸದ್ಯೋಜಾತ ಎನ್ನುವಂತಹ ಮುಖ ಏನಿದೆ, ಇದು ಪಶ್ಚಿಮಕ್ಕೆ ಮುಖ ಮಾಡಿರುವ ಶಿವನ ಮುಖ. ಇದು ಯಾವ ಬಣ್ಣದಿಂದ ಕೂಡಿದೆ ಅಂದ್ರೆ ಶುಭ್ರವಾದ ಬಣ್ಣ ಅಂತ. ಶುಭ್ರವಾದ ಬಣ್ಣ ಇದು ಸದ್ಯೋಜಾತ. ಹೀಗೆ ಈ ಮಂತ್ರ ಇದನ್ನ ಪ್ರತಿಪಾದನೆ ಮಾಡುವಂತೆ ಮಾಡುವಂತಹ ಮಂತ್ರವೇ ಸದ್ಯೋಜಾತಂ ಪ್ರಪದ್ಯಾಮಿ ಸದ್ಯೋಜಾತಾಯ ವೈ ನಮೋ ನಮಃ, ಈ ಮಂತ್ರ. ಹಾಗೆಯೇ ತತ್ಪುರುಷ ಏನಿದೆ ಅದನ್ನ ಪ್ರತಿಪ ಈಶಾನ, ಈಶಾನ ಸರ್ವ ವಿದ್ಯಾನಾಮೀಶ್ವರ ಸರ್ವಭೂತಾನಾಂ ಎನ್ನುವಂತಹ ಮಂತ್ರ. ಹೀಗೆ ಐದು ಮುಖಗಳೇನಿದೆ, ಐದು ಮುಖಗಳು ಕೂಡ ಶಿವನದ್ದು ಐದು ಮಂತ್ರಗಳಿಂದ ಉಪಾಸನೆ ಮಾಡಲ್ಪಡ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಈ ಐದು ಮಂತ್ರಗಳಿಂದ ಇನ್ನೂ ಅನೇಕ ಮಂತ್ರಗಳು ಹುಟ್ಟುತ್ತದಂತೆ. ಅಂತಹ ಒಂದು ವಿಶಿಷ್ಟವಾದ ಮಂತ್ರಗಳಿಂದ ಪ್ರತಿಪಾದಿಸಲ್ಪಡ್ತಾ ಇರುವಂತಹ ಐದು ಮುಖಗಳಿಂದ ಕೂಡಿರುವ.